ನಮಸ್ತೆ ಫ್ರೆಂಡ್ಸ್, ತುಂಬ ಜನರಿಗೆ ಏನು ಪ್ರಾಬ್ಲಮ್ ಅಂತ ಹೇಳಿದರೆ ಕೈ ತುಂಬ ಹಣ ಇರ್ತದೆ, ಮನೆಯಿಂದ ಹೋಗುವಾಗ ಕೈ ತುಂಬ ಹಣ ಹಿಡ್ಕೊಂಡು ಹೋಗ್ತಾರೆ ಕೆಲವು ಗಂಡಸರು ಅಥವಾ ಹೆಂಗಸರು. ಆದರೆ ವಾಪಸ್ ಅವರು ಮನೆಗೆ ಬರುವಾಗ ಅವರ ಪರ್ಸಲ್ಲಿ ಒಂದು ರೂಪಾಯಿ ಕೂಡ ಇರುವುದಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಎಲ್ಲ ಹಣ ಖರ್ಚು ಮಾಡಿ ಬರ್ತಾರೆ. ಗಂಡಸರು ಹೊರಗಡೆ ಹೋಗಿ ಎಲ್ಲ ಹಣ ಖರ್ಚು ಮಾಡ್ಕೊ ಬರ್ತಾರೆ. ಇನ್ನು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಹಣ ಅವರಿಗೋಸ್ಕರ ಖರ್ಚು ಮಾಡೋದಿಲ್ಲ, ಅವರ ಹೆಂಡತಿಗೋಸ್ಕರ ಮಕ್ಕಳಿಗೋಸ್ಕರ ಖರ್ಚು ಮಾಡೋದಿಲ್ಲ, ಯಾರಿಗಾರಿಗೋಸ್ಕರ. ಅಂದರೆ ಕೆಲವರು ಗಂಡಸರು ಯಾವ ಥರ ಅಂತ ಹೇಳಿದರೆ ಇದು ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ ಆ ಥರ. ಅಂದರೆ ಅವ್ರ ಹತ್ರ ಹಣ ಇದ್ರೂ ಕೂಡ ಯಾರೋ ಒಬ್ರು ಬಂದ್ಕೊಂಡು ಅಯ್ಯೋ ಅಂತ ಹೇಳಿದ್ರು ಅಂತ ಹೇಳುವ, ಅವರು ನಿಜ ಹೇಳ್ತಾರ ಸುಳ್ಳು ಹೇಳ್ತಾರ ಅಂತ ಹೇಳ್ಕೊಂಡು ನೋ ನೋಡೋದಿಲ್ಲ, ಸೀದಾ ಪರ್ಸ್ನ ತೆಗೆಯೋದು, ಸೀದಾ ಕೊಟ್ಟು ಬಿಡ್ತಾರೆ ಹಣ. ಹೇಗೋ ಒಂದು ರೀತಿಯಲ್ಲಿ ಹಣ ಎಲ್ಲ ಖಾಲಿಯಾಗಿ ಹೋಗ್ತದೆ ಆಯಿತಾ. ಹಣ ಖರ್ಚು ಮಾಡಿದ್ರು ಕೂಡ ಹಣ ಖಾಲಿಯಾಗಿ ಹೋಗ್ತದೆ. ಹಾಗೆ ಇದೇ ಥರ ಯಾರಾದರೂ ಪಾಪ ಪುಣ್ಯ ಎಣಿಸ್ಕೊಂಡು ಬೇರೆಯವರಿಗೆ ಕೊಟ್ಟರೆ ಕೂಡ ಹಣ ಖಾಲಿಯಾಗಿ ಹೋಗ್ತದೆ. ಇವಾಗ ನಿಮಗೆ ಪರ್ಸಲ್ಲಿ ಯಾವತ್ತೂ ಹಣ ನಿಮ್ಮ ಪರ್ಸಲ್ಲಿ ಹಾಗೇ ಉಳಿಬೇಕು. ನಿಮ್ಮ ಗಂಡ ಉಂಟಲ್ಲ ತುಂಬ ಹಣ ಖರ್ಚು ಮಾಡ್ತಾರೆ, ಅಥವಾ ನೀವು ಹೆಂಗಸರು ತುಂಬ ಹಣ ಖರ್ಚು ಮಾಡ್ತೀರಾ ಅಂತ ಹೇಳಿದರೆ ಪರ್ಸಲ್ಲಿ ಈ ಒಂದು ವಸ್ತುವನ್ನು ಇಡಿ. ಈ ಒಂದು ವಸ್ತುವನ್ನು ಇಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಪರ್ಸಲ್ಲಿ ಉಂಟಲ್ಲ ಯಾವತ್ತೂ ಹಣ ಇರುತ್ತೆ ಆಯಿತಾ. ಖರ್ಚು ಮಾಡೋದು ಕಂಟ್ರೋಲ್ಗೆ ಬರುತ್ತೆ. ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟು ಮಾತ್ರ ಖರ್ಚು ಮಾಡಿ, ಉಳಿದ ಹಣ ಎಲ್ಲ ನಿಮ್ಮ ಮನೆಗೆ ಬರುವ ಹಾಗೆ ಆಗ್ತದೆ. ಮತ್ತು ಇದು ಬಿಸ್ನೆಸ್ ಮಾಡುವವರು ಕೂಡ ಹಾಗೆ ಇದನ್ನು ಮಾಡಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಬಿಸ್ನೆಸ್ ಮಾಡುವವರು ಹಾಗೆ ಮನೆಯಿಂದ ಹೋಗುವಾಗ ಉಂಟಲ್ಲ, ನೀವು ಖಾಲಿ ಪರ್ಸ್ ಹಿಡ್ಕೊಂಡು ಹೋದರೂ ಪರವಾಗಿಲ್ಲ, ಮನೆಗೆ ಬರುವಾಗ ಪರ್ಸ್ ತುಂಬ ಹಣ ಹಿಡ್ಕೊಂಡು ಬರಬೇಕಲ್ಲ, ಆದ ಕಾರಣಕ್ಕೆ ಹೇಳೋದು ಬಿಸ್ನೆಸ್ ಮಾಡುವವರು ಕೂಡ ಇದನ್ನು ಮಾಡ್ಬೋದು. ಇವಾಗ ನಾನು ಹೇಳ್ತಾ ಇರುವ ಟಿಪ್ಸ್ ಉಂಟಲ್ಲ ಅದು ಮಾರ್ವಾಡಿಗಳು ಫಾಲೋ ಮಾಡ್ತಾರೆ. ನೀವು ಮಾರ್ವಾಡಿಗಳನ್ನು ನೋಡ್ಬೋದು, ಅವರು ಎಂಥ ಕೈಯಲ್ಲಿ ಖಾಲಿ ಪರ್ಸ್ ಹಿಡ್ಕೊಂಡು ಹೋದರೂ ಕೂಡ ಮನೆಗೆ ಬರುವಾಗ ಕೈ ತುಂಬ ಹಣ ಹಿಡ್ಕೊಂಡು ಬರ್ತಾರೆ. ಮತ್ತು ಯಾವುದೋ ಒಂದು ಊರಲ್ಲಿ ಇದ್ದರೂ ಕೂಡ ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಒಂದು ಜೀವನ ಮಾಡಿ ಸ್ವಂತ ಮನೆ ಎಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ನಮಗೆ ಉಂಟಲ್ಲ ಎಂತ ಮಾಡಿದರೂ ಕೂಡ ಮನೆ ಎಲ್ಲ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಅವರಿಗೆ ಹಾಗಲ್ಲ, ಮಾರ್ವಾಡಿ ಅವರಿಗೆ ಬಿಸ್ನೆಸ್ ಮಾಡುವ ಐಡಿಯಾ ಕೂಡ ಉಂಟು, ಜೊತೆಗೆ ಯಾವ ರೀತಿ ಹಣ ಉಂಟಲ್ಲ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ಕೂಡ ಗೊತ್ತುಂಟು. ಬೇಕಾದರೆ ನೀವು ಒಂದು ಸಲ ನೋಡಿ, ಬೇಕಾದರೆ ಯಾವುದಾದ್ರೂ ಮಾರ್ವಾಡಿ ಅಂಗಡಿಯಲ್ಲಿ ನಿಮ್ಮ ಒಡವೆ ಇಟ್ಟರೆ ಉಂಟಲ್ಲ ಅದು ನಿಮಗೆ ವಾಪಸ್ ಬರುವುದು ತುಂಬ ಕಷ್ಟ. ಒಂದು ವೇಳೆ ನೀವು ವಾಪಸ್ ತಗೊಬಂದರೂ ಪುನಃ ಪುನಃ ಮಾರ್ವಾಡಿ ಅಂಗಡಿಗೆ ಹೋಗ್ತದೆ. ಅವರು ಆ ಥರ ಮಾಡ್ತಾರೆ. ಆದ ಕಾರಣಕ್ಕೆ ಅದು ನೀವು ಎಷ್ಟು ಒಡವೆ ಅವ್ರ ಹತ್ರ ಒಂದು ಸಲ ಇಟ್ಟರೆ ಎಷ್ಟು ಬಿಡಿಸ್ಕೊಬಂದರೂ ಪುನಃ ಪುನಃ ಅವ್ರ ಹತ್ರ ಹೋಗೋದು. ಮತ್ತು ಅವರಿಗೆ ಉಂಟಲ್ಲ ಲಕ್ಷ್ಮಿ ಯಾವತ್ತೂ ಒಲಿತಾಳೆ, ಅವಳ ಮನೆ ಅವರ ಮನೆ ಬಿಟ್ಟು ಅಲ್ಲ, ಮಹಾಲಕ್ಷ್ಮಿ ಮನೆಯಿಂದ ಹೊರಗಡೆನೇ ಹೋಗುದಿಲ್ಲ. ಯಾಕೆ ಅಂತ ಹೇಳ್ಕೊಂಡು ಕೂಡ ನಾನು ಹೇಳ್ತೇನೆ. ಈಗ ಪರ್ಸಲ್ಲಿ ನೀವು ಮನೆಯಲ್ಲಿ ಹಣ ಸೇವಿಂಗ್ ಮಾಡುವ ಮಹಿಳೆಯರಾದರೆ ಪರ್ಸಲ್ಲಿ ಯಾವ ರೀತಿ ಹಣ ಇಟ್ಕೊಳ್ಬೇಕು, ಮತ್ತು ಹೊರಗಡೆ ಹೋಗುವ ಗಂಡಸರಾದರೆ ಯಾವ ರೀತಿ ಪರ್ಸಲ್ಲಿ ಹಣ ಇಟ್ಕೋಬೇಕು ಅಂತ ಹೇಳ್ಕೊಂಡು ಫಸ್ಟ್ ಹೇಳ್ತೇನೆ. ಕಡೆಗೆ ಈ ವಸ್ತುಗಳನ್ನು ಇಟ್ಕೊಳ್ಬೇಕು, ಈ ವಸ್ತುವನ್ನು ಇಟ್ಟರೆ ನಿಮ್ಮ ಹಣ ಉಂಟಲ್ಲ ಖರ್ಚಾಗುದಿಲ್ಲ ಅಂತ ಹೇಳ್ಕೊಂಡು ಹೇಳಿದೆ ಅಲ್ಲ, ಮತ್ತು ನಿಮ್ಮ ಹಣ ಉಂಟಲ್ಲ ಡಬ್ಬಲ್ ಆಗ್ತದೆ. ಅಂದರೆ ನೀವು ಇವಾಗ ಬೆಳಿಗ್ಗೆ ಮನೆಯಿಂದ ಹೋಗುವಾಗ ಎಷ್ಟು ಹಣ ಇಟ್ಕೊಂಡು ಹೋಗಿದ್ದೀರ ನೋಡಿ, ಅದಕ್ಕಿಂತ ಜಾಸ್ತಿ ಆಗ್ತದೆ. ಆ ಥರ ಆಗುವ ಹಾಗೆ ಈ ಪರ್ಸಲ್ಲಿ ಈ ವಸ್ತು ಉಂಟಲ್ಲ ಇಟ್ಟಿ ಇಟ್ಟಿರ್ತಾರಲ್ಲ, ಅದು ನಿಮ್ಮ ಹಣವನ್ನು ವಶೀಕರಣ ಮಾಡ್ತದೆ ಆಯಿತಾ. ಈಗ ಜಾಸ್ತಿ ತಡ ಮಾಡೋದಿಲ್ಲ, ನಾನು ಫಸ್ಟು ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾವ ಥರ ಸೇವಿಂಗ್ ಮಾಡಬೇಕಾದ್ರೆ ಯಾವ ರೀತಿ ಹಣ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ.
ನೋಡಿ, ನಾನು ಈ ಥರ ಒಂದು ಪರ್ಸ್ ಇಟ್ಕೊಂಡಿದ್ದೇನೆ. ನೀವು ಯಾವ ಪರ್ಸ್ ಬೇಕಾದರೂ ಇಟ್ಕೊಳ್ಳಿ, ಅಂದರೆ ನಿಮಗೆ ಇಷ್ಟ. ಅಂದರೆ ಡಬ್ಬಿಯಲ್ಲಿ ನಾನು ಇಡುವವರ ಬಗ್ಗೆ ಹೇಳ್ತಾ ಇಲ್ಲ, ಪರ್ಸಲ್ಲಿ ಹಣ ಇಡ್ತಾರಲ್ಲ ಅವ್ರ ಬಗ್ಗೆ ಹೇಳ್ತಾ ಇರೋದು. ಆ ಪರ್ಸಲ್ಲಿ ಇವಾಗ ನೀವು ಮನೆಯಲ್ಲಿ ಮಹಿಳೆಯರು ಸೇವಿಂಗ್ ಮಾಡಲಿಕ್ಕೆ ಹಣ ಇಡ್ತಿದ್ದೀರಾ ಅಂತ ಹೇಳ್ಕೊಂಡಾದರೆ ನೋಡಿ, ನೀವು ಸೇವಿಂಗ್ ಮಾಡ್ತಾ ಇದ್ದರೆ ಹಣವನ್ನು ಈ ರೀತಿಯಲ್ಲಿ ಇಡಬೇಕಾಯ್ತಾ, ಈ ರೀತಿಯಲ್ಲಿ ಇಡಬೇಕು. ನಾನು ತೋರಿಸ್ತೇನೆ ನೋಡಿ. ಹಣ ಸೇವಿಂಗ್ ಮಾಡುವವರು ಐನೂರು ರೂಪಾಯಿದು ಉಂಟಲ್ಲ, ಐನೂರು ರೂಪಾಯಿದು ಬೇರೆ ಮಾಡಬೇಕು ಆಯಿತಾ. ಐನೂರು ರೂಪಾಯಿ ನಿಮ್ಮ ಹತ್ರ ಎಷ್ಟು ಉಂಟು ನೋಡಿ ಅಷ್ಟು. ಆಮೇಲೆ ಇನ್ನೂರು ರೂಪಾಯಿ ಎಷ್ಟು ಉಂಟು ಅಷ್ಟು, ಮತ್ತು ನೂರು ರೂಪಾಯಿ ನೀವು ಯಾವ ಥರ, ಮತ್ತು ಇದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮತ್ತು ಐವತ್ತು ರೂಪಾಯಿ ಆ ಥರ ಹಣ ಸೇವಿಂಗ್ ಮಾಡ್ಬೋದು. ಸೇವಿಂಗ್ ಮಾಡುವವರು ಯಾವ ಕಾರಣಕ್ಕೂ ಹಣವನ್ನುಂಟಲ್ಲ ಹೀಗೆ ಮಡಚಿ ಉಂಟಲ್ಲ, ಹೀಗೆ ಮಡಚಿ ಉಂಟಲ್ಲ ಪರ್ಸಲ್ಲಿ ಹೀಗೆ ಇಟ್ಕೊಳ್ಬೇಡಿ. ನೋಡಿ, ಈ ಥರ ಹೀಗೆ ಮಡಚಿ ಪರ್ಸಲ್ಲಿ ಇಟ್ಕೊಳ್ಬೇಡಿ. ಹೀಗೆ ಪರ್ಸಲ್ಲಿ ಮಡಚಿ ಇಟ್ಕೊಂಡ್ರೆ ಎಂತ ಅಂತ ಹೇಳಿದರೆ ನಿಮ್ಮ ಹತ್ರ ಹಣ ಸೇವಿಂಗ್ ಆಗುವುದಿಲ್ಲ, ಅದು ಖರ್ಚಾಗಿ ಹೋಗ್ತದೆ. ಆದ ಕಾರಣಕ್ಕೆ ನೀವು ಹಣ ಸೇವಿಂಗ್ ಮಾಡುವವರಾಗಿದ್ದರೆ ಆದಷ್ಟು ನೋಡಿ ಹಣವನ್ನು ಹೀಗೆ ಎಲ್ಲದು ಬೇರೆ ಬೇರೆ ನೋಟನ್ನು ಮಾಡಿ ಆಮೇಲೆ ನೋಡಿ ಈ ಥರ ನೋಡಿ ಹೀಗೆ ಇಟ್ಟು ಈ ಥರ ಮಾಡಿ ಇದನ್ನು ನೋಡಿ ತೋರಿಸ್ತೇನೆ. ಇದನ್ನು ಹೀಗೆ ಪರ್ಸಲ್ಲಿ ಈ ಥರ, ಅಂದರೆ ಈ ಥರ ಇಟ್ಕೊಳ್ಳಿ. ಇದು ನೀವು ಹಣ ಸೇವಿಂಗ್ ಮಾಡುವ ಹಣವನ್ನು, ಮತ್ತು ನಿಮಗೆ ತರಕಾರಿಗೆ ಮತ್ತು ಅದಕ್ಕೆ ಇದಕ್ಕೆ ಎಲ್ಲ ಹಣ ಕೊಟ್ಟಿರ್ತಾರಲ್ಲ, ಆ ಹಣವನ್ನು ಇದರ ಜೊತೆಗೆ ಇಡಬೇಡಿ, ಅದನ್ನು ಇನ್ನೊಂದು ಜಾಗದಲ್ಲಿ ಇಡಿ ಆಯಿತಾ. ಅಂದರೆ ತರಕಾರಿಗೆ, ಹಾಲಿಗೆ, ತರಕ ಅದು ಬೇರೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬರ್ಲಿಕ್ಕೆಲ್ಲ ಹಣ ಕೊಡ್ತಾರೆ ನೋಡಿ, ಅದು ಈ ಜಾಗದಲ್ಲಿ ಹೀಗೆ ಇಟ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಈ ಕಡೆ ಇಟ್ಕೊಂಡಿದ್ದೇನೆ, ನೋಡಿ ಈ ಕಡೆ ಇಟ್ಕೊಂಡಿದ್ದೇನೆ. ಇದು ಬೇರೆಯವರಿಗೆ, ಅಂದರೆ ಬೇರೆಯವರಿಗೆ ಹೋಗ್ತದೆ, ನನಗೆ ಉಳಿದಿಲ್ಲ. ಇದು ನಾನು ಹಣ ಸೇವಿಂಗ್ ಮಾಡಿದ್ದನ್ನು ಇಲ್ಲಿ ಇಟ್ಕೊಂಡಿದ್ದೇನೆ. ನೋಡಿದ್ರಲ್ಲ ನಾನು ಹೇಗೆ ಇಟ್ಟಿದ್ದೇನೆ ನೋಡಿ, ಅದೇ ರೀತಿಯಲ್ಲಿ ಗೃಹಿಣಿಯರು ಹಣ ಸೇವಿಂಗ್ ಮಾಡುವವರಾದರೆ ಆ ಥರನೇ ಹಣ ಇಡಿ.
Spiderman, Spiderman, Spiderman,
ಆವಾಗ ಒಂದಕ್ಕೆ ಒಂದು ಹಣವನ್ನು ಹೀಗೆ ಇಟ್ಕೊಳ್ತಾ ಹೋಗ್ತಾರೆ ಬಿಟ್ಟರೆ ನೀವು ಖರ್ಚಾಗಿ ಹೋಗುವುದಿಲ್ಲ. ಮತ್ತು ಪರ್ಸ್ ಕೂಡ ಹಾಗೆ, ನಿಮಗೆ ಕೆಲವರಿಗೆ ಗೊತ್ತಿರ್ತದೆ, ಕೆಲವೊಂದು ಪರ್ಸಲ್ಲಿ ಹಣ ಇಟ್ಟರೆ ಉಂಟಲ್ಲ ಅದು ಹಣ ನಿಲ್ಲುವುದೇ ಇಲ್ಲ, ಎಷ್ಟು ಮಾಡಿದರೂ ಕೂಡ ಹಣ ನಿಲ್ಲುವುದಿಲ್ಲ, ಹಣ ಖರ್ಚಾಗಿ ಹೋಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಎಣಿಸ್ಕೊಳ್ತಾರೆ.
Spiderman,
ಅಂಥವರು ಕೂಡ ಹಾಗೆ, ಒಂದು ಸಲ ನಿಮಗೆ ಅದು ಪರ್ಸು ಒಳ್ಳೇದಾಗುತ್ತಿಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಬೇರೆ ಯಾವುದಾದ್ರೂ ಪರ್ಸ್ ತೊಗೊಬನ್ನಿ. ಪರ್ಸ್ ತೊಗೊಬಂದು ನೀವು ಹಣ ಇಟ್ಟರೆ ನಿಮಗೆ ಗೊತ್ತಾಗ್ತದೆ, ಒಂದು ಎರಡು ವಾರದಲ್ಲಿ ಗೊತ್ತಾಗ್ತದೆ ನಿಮಗೆ ಆ ಪರ್ಸ್ ಒಳ್ಳೇದಾಗ್ತದೆ ಇಲ್ವಾ ಅಂತ ಆಯಿತಾ.
Spiderman, Spiderman,
ಪರ್ಸಲ್ಲಿ ಅಂತ ಇರುವುದಿಲ್ಲ, ಅಂದರೆ ನಮ್ಮ ಮನಸ್ಸಲ್ಲಿ ಇರ್ತದೆ ಹಣ ಸೇವಿಂಗ್ ಮಾಡೋದು, ಹಣ ಬಿಡುವುದೆಲ್ಲ ನಮ್ಮ ಇದು ಮನಸ್ಸಲ್ಲಿ ಇರ್ತದೆ.
Spiderman,
ಆದರೂ ಕೆಲವರಿಗೆ ಅಂದರೆ ಆ ಥರ ನಂಬಿಕೆ ಇರ್ತದಲ್ಲ, ಪರ್ಸಲ್ಲಿ ಇಟ್ಟರೆ ಈ ಪರ್ಸಲ್ಲಿ ಇಟ್ಟರೆ ಹಣ ಉಳಿಯುವುದಿಲ್ಲ ಅಂತ.
Spiderman, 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 Spiderman,
ಅಂಥವ್ರು ಉಂಟಲ್ಲ, ಇನ್ನು ಮುಂದೆ ಆ ಪರ್ಸಲ್ಲಿ ಇಡಲಿಕ್ಕೆ ಹೋಗಬೇಡಿ, ಬೇರೆ ಯಾವುದಾದ್ರೂ ಪರ್ಸ್ ತಗೊಳ್ಳಿ, ಮತ್ತು ಈ ಥರ ಪರ್ಸಲ್ಲಿ ಇಟ್ಕೊಂಡ್ರೆ ಆಯಿತು. ಇವಾಗ ಗಂಡಸರು ಯಾವ ಥರ ಪರ್ಸಲ್ಲಿ ಹಣ ಇಡಬೇಕು, ಇದು ಮಾರ್ವಾಡಿಯವರು ಮಾಡ್ತಾರೆ, ಆದ ಕಾರಣಕ್ಕೆ ನಾನು ತೋರಿಸ್ತೇನೆ ನೋಡಿ. ಗಂಡಸರು ಈ ಥರದ್ದು ಪರ್ಸ್ ಇಟ್ಕೊಂಡಿರ್ತಾರೆ, ಹೆಂಗಸರು ಈ ಥರದ್ದು ಇಟ್ಕೊಂಡ್ರೆ ಗಂಡಸರು ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರಲ್ವಾ. ಇದರಲ್ಲಿ ನಿಮಗೆ ಹಣ ಉಳಿಬೇಕು. ಇದು ನಮ್ಮದು ಅಂದರೆ ಗಂಡ ಅಂದರೆ ಹಳೆಯದು ಪರ್ಸು ಬಿಟ್ಟೋಗಿದ್ರು, ಆದ ಕಾರಣಕ್ಕೆ ಹುಡುಗರು ಈ ಥರ ಪರ್ಸ್ ಇಟ್ಕೊಳ್ಳೋದು ಕಾರಣಕ್ಕೆ ನಾನು ಹೀಗೆ ತೋರಿಸೋದು ನಿಮಗೆ. ಅಂದರೆ ನಾನು ಹೇಳಿದೆ ನೋಡಿ, ಆ ವಸ್ತು ಎಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಗೊತ್ತಾಗಬೇಕಲ್ಲ, ಆದ ಕಾರಣಕ್ಕೆ.
ಈ ಥರ ಗಂಡಸರು ಪರ್ಸ್ ಇಟ್ಕೊಳ್ತಾರಲ್ಲ, ಆ ಪರ್ಸಲ್ಲಿ ಎಂತ ಮಾಡಬೇಕು ಅಂತ ಹೇಳಿದರೆ, ಅವ್ರ ಹತ್ರ ಈ ಥರ ಹಣ ಇರ್ತದಲ್ಲ, ಅಂದರೆ ಗಂಡಸ್ರ ಹತ್ರ ಹಣ ಇರ್ತದಲ್ಲ, ಅದನ್ನ ಎಂತ ಮಾಡಿ ಅಂತ ಹೇಳಿದರೆ ನೀವು ಹೀಗೆ ಇಡಲಿಕ್ಕೆ ಹೋಗಬೇಡಿ ಆಯಿತಾ. ನೀವು ಅಂದರೆ ಬೇರೆಯವರಿಗೆ ಕೊಡಲಿಕ್ಕೆ ಖರ್ಚು ಮಾಡಲಿಕ್ಕೆ ಹಿಡ್ಕೊಂಡು ಹೋಗೋದು, ಮತ್ತು ನಿಮಗೆ ವ್ಯಾಪಾರಕ್ಕೋಸ್ಕರ ಇಟ್ಕೊಳ್ಳೋದು, ಮತ್ತು ಮನೆಯಿಂದ ಹೊರಗಡೆ ತಗೊಂಡು ಹೋಗ್ತೀರಲ್ಲ, ಆದ ಕಾರಣಕ್ಕೆ ಹೀಗೆ ಇಟ್ಕೊಂಡಿರಬೇಡಿ. ಮನೆಯಲ್ಲಿ ಗೃಹಿಣಿಯರು ಮಾತ್ರ ಈ ಥರ ಇಟ್ಕೊಂಡು ಹಣ ಸೇವಿಂಗ್ ಮಾಡಬೇಕು. ಅಂದರೆ ಪರ್ಸಲ್ಲಿ ಗಂಡಸರು ಈ ಥರ ಇಡಲಿಕ್ಕಿಲ್ಲ. ಗಂಡಸರು ಯಾವ ಥರ ಇರಬೇಕು ಅಂತ ಹೇಳಿದರೆ, ಇವಾಗ ಐನೂರು ರೂಪಾಯಿ ಉಂಟು ಅಂತ ಹೇಳುವ, ಐನೂರು ರೂಪಾಯಿ ಎಷ್ಟು ಉಂಟು ಅಂತ ಹೇಳ್ಕೊಂಡು ಲೆಕ್ಕ ಹಾಕಿ ನೋಡಿ. ನೋಡಿ ಈ ಥರ ಐನೂರು ರೂಪಾಯಿ ಆಯ್ತಲ್ಲ, ಇದನ್ನು ಮಾತ್ರ ಹೀಗೆ ಮಡಚಿ ನೋಡಿ, ಈ ಥರ ಮಡಚಿ. ಆಮೇಲೆ ಇನ್ನೂರು ರೂಪಾಯಿದು ಎಷ್ಟುಂಟು ನೋಡಿ, ಅದನ್ನು ಹೀಗೆ ಮಾಡಿ ತೆಗೆದು ಅದನ್ನು ಮಾತ್ರ ಮಡಚಿ ಐನೂರು ರೂಪಾಯಿ ಇನ್ನೂರು ರೂಪಾಯಿ ಹೀಗೆ ಇಟ್ಟು, ಅಂದರೆ ಬೇರೆ ಬೇರೆಯೇ ಇಡಬೇಕಾಯ್ತಾ. ಆಮೇಲೆ ನೂರು ರೂಪಾಯಿದು ಹಾಗೆ ಎಷ್ಟುಂಟು ನೋಡಿ, ಹಾಗೆ ಈ ಥರ ಮಡಚಿ ಉಂಟಲ್ಲ, ಹೀಗೆ ಮಡಚಿ ನೋಡಿ, ಹೀಗೆ ಮಡಚಿ ಈ ಥರ ಮಾಡಿ. ಆಮೇಲೆ ನಿಮ್ಮದು ಗಂಡಸರದ್ದು ನಿಜ ಅವರು ಹೀಗೆ ಇಡಲಿಕ್ಕೆ ಕೊಟ್ಟಿರ್ತಾರೆ, ಹಾಗೆ ಇಟ್ಟರೆ ನಿಮ್ಮ ಹತ್ರ ಹಣ ಉಳಿದಿಲ್ಲ ಅಂದರೆ ಅವರು ಹೀಗೆ ಸ್ಟ್ರೈಟ್ ಕೊಟ್ಟಿರ್ತಾರೆ ನೋಡಿ, ಫುಲ್ ಹಣ ಹೀಗೆ ಇಡಲಿ ಅಂತ. ಆದ ಕಾರಣಕ್ಕೆ ಹಣ ನಿಲ್ಲುವುದೇ ಇಲ್ಲ. ನೀವು ಹಾಗೆ ಒಂದು ವೇಳೆ ಪರ್ಸಲ್ಲಿ ಹಣ ಇಟ್ಟಿದ್ರೆ ಅಂತ ಹೇಳಿದರೆ ನೀವು ಎಂತ ಮಾಡಿದರೂ ಕೂಡ ನಿಮಗೆ ಹಣ ಉಳಿದಿಲ್ಲ, ಅದು ಖರ್ಚಾಗಿ ಹೋಗ್ತದೆ. ಅದಕ್ಕೆ ಹೀಗೆ ಫೋಲ್ಡ್ ಮಾಡಿ ಇಡಿ, ಬೇರೆ ಬೇರೆ ಮಾಡಿ ಫೋಲ್ಡ್ ಮಾಡಿ ನೋಡಿ, ಹೀಗೆ ಹಣ ಇಟ್ಟು ನೋಡಿ ಯಾವುದಾದ್ರೂ ಒಂದು ಜಾಗದಲ್ಲಿ, ಅಂದರೆ ಈ ಕಡೆ ಆದರೂ ಇರ್ಬೋದು, ಈ ಕಡೆ ಆದರೂ ಇರ್ಬೋದು, ಈ ಥರ ಹಣ ಇಟ್ಟು ಆಮೇಲೆ ಫೋಲ್ಡ್ ಮಾಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮದು ಹಣ ಉಂಟಲ್ಲ ಜಾಸ್ತಿ ಖರ್ಚಾಗಿ ಹೋಗುವುದಿಲ್ಲ ಆಯಿತಾ. ಎಷ್ಟು ಬೇಕು ನೋಡಿ, ಅಗತ್ಯ ಉಂಟು ಅಷ್ಟು ಮಾತ್ರ ನಿಮಗೆ ಹೋಗ್ತದೆ. ಮತ್ತು ನೀವು ಒಂದು ವೇಳೆ ಬಿಸ್ನೆಸ್ ಮಾಡುವವರಾದರೆ ಆ ದಿವಸಕ್ಕೆ ನಿಮಗೆ ಬಿಸ್ನೆಸ್ ಮಾಡಲಿಕ್ಕೆ ಎಷ್ಟು ಹಣ ಉಂಟು ಬೇಕು ನೋಡಿ ಅಷ್ಟು ಮಾತ್ರ ಹೋಗ್ತದೆ, ಅದಕ್ಕಿಂತ ಡಬ್ಬಲ್ ಹಣ ನಿಮಗೆ ಬರ್ತದೆ. ಇವಾಗ ಇವಾಗ ನಾನು ಹೇಗೆ ಹಣ ಇಡಬೇಕು ಅಂತ ಹೇಳ್ಕೊಂಡು ಹೇಳಿದ್ದೇನೆ, ಹೆಣ್ಣು ಮಕ್ಕಳು ಹೇಗೆ ಇಟ್ಕೊಳ್ಬೇಕು, ಗಂಡು ಮಕ್ಕಳು ಹೇಗೆ ಇಟ್ಕೊಳ್ಬೇಕು ಅಂತ ಹೇಳಿದ್ದೇನಲ್ಲ. ಇವಾಗ ಹಣವನ್ನು ನೀವು ಅಂದರೆ ನಿಮ್ಮ ಹಣ ಪರ್ಸಲ್ಲಿ ಇಟ್ಟರೆ ಖರ್ಚಾಗಿ ಹೋಗಬಾರ್ದು, ಅಂದರೆ ನಿಮಗೆ ಅಗತ್ಯ ಇರುವ ವಸ್ತು ತಗೊಳ್ಳೇಬೇಕು, ಅದಕ್ಕೆ ಬಿಟ್ಟು ಬೇರೆದಕ್ಕೆಲ್ಲ ಬೇಡದಕ್ಕೆಲ್ಲ ಖರ್ಚಾಗಬಾರ್ದು. ಮತ್ತು ಬೇರೆಯವರೆಲ್ಲ ಬಂದು ನಿಮ್ಮ ಹತ್ರ ಹಣ ಕೇಳಬಾರ್ದು, ಪಾ ನೀವು ಅಯ್ಯೋ ಪಾಪ ಅಂತ ನೀವು ಅವರಿಗೆ ಹಣ ಕೊಡಬಾರ್ದು ಅಂತ ಹೇಳ್ಕೊಂಡು. ಆದರೆ ಎಂತ ಮಾಡಿ ಅಂತ ಹೇಳಿದರೆ, ಇದು ಮಾರ್ವಾಡಿಗಳನ್ನು ಇದನ್ನು ಮಾಡ್ತಾರೆ ಆಯಿತಾ, ಮಾರ್ವಾಡಿಗಳು ಮಾಡ್ತಾರೆ. ಅವರ ಪರ್ಸ್ ತುಂಬ ಯಾವತ್ತೂ ಹಣ ತುಂಬಿಕೊಂಡಿರ್ತದೆ. ಅವರು ಬಟ್ಟೆ ಹಳೇದು ಹಾಕ್ಕೊಂಡಿದ್ರು ಕೂಡ ಪರವಾಗಿಲ್ಲ, ಬಟ್ಟೆ ಹಳೇದು ಹಾಕೊಂಡಿದ್ರು ಮತ್ತು ಅವರು ಜಾಸ್ತಿ ಸ್ಟೈಲ್ ಮಾಡೋದಿಲ್ಲ. ನೀವು ಮಾರ್ವಾಡಿಗಳನ್ನೆಲ್ಲ ನೋಡಿ, ಇವಾಗ ಹುಡುಗರೆಲ್ಲ ಮಾಡ್ತಾರೆ ಬಿಟ್ಟರೆ ಸ್ವಲ್ಪ ಏಜ್ ಆದವರೆಲ್ಲ, ಏಜ್ ಆದವರಾಗಲಿ ಮದುವೆ ಆದವರೆಲ್ಲ ನೋಡಿ ಅವರು ಅಷ್ಟು ಸ್ಟೈಲ್ ಮಾಡ್ಕೊಳ್ಳಿಕ್ಕೆ ಹೋಗುದಿಲ್ಲ. ಯಾವ ಬಟ್ಟೆ ಉಂಟು ನೋಡಿ ಅದೇ ಬಟ್ಟೆ ಹಾಕೊಂಡು ಕೆಲಸಕ್ಕೆ ಹೋಗ್ತಾರೆ. ಅದು ನಾವು <laughs> ಬೇರೆದ್ದು ಅಂದರೆ ಸ್ಟೈಲ್ ಸ್ಟೈಲ್ ದಿನಕ್ಕೆ ಒಂದೊಂದು ಚಂದ ಚಂದ ಮಾಡ್ಕೊಂಡು ಹೋಗೋದು, ಅವರು ಹಾಗೆಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಟ್ಟೆ ಹಳೆದಾದರೂ ಕೂಡ ಅವ್ರದ್ದು ಪರ್ಸ್ ಇಷ್ಟು ದಪ್ಪ ಇರ್ತದೆ, ಹಣ ತುಂಬಿಕೊಂಡು. ನಮ್ಮ ಥರ ಆ ಈ ಪೇಪರೆಲ್ಲ ತುಂಬಿಕೊಂಡು ಹಣ ಇದು ಪರ್ಸ್ ದಪ್ಪ ಆಗಿರೋದಲ್ಲ, ಅವ್ರದ್ದು ಹಣದಲ್ಲೇ ಪರ್ಸ್ ದಪ್ಪ ಆಗಿರ್ತದೆ. ನಾನು ತಮಾಷೆ ಮಾಡೋದಲ್ಲ, ಇರುವ ವಿಷಯ ಹೇಳುದು. ಇವಾಗ ನಾವು ಹಣವನ್ನು ಆ ಥರ ಖರ್ಚಾಗಬಾರ್ದು, ಮತ್ತು ಹಣ ಆಕರ್ಷಣೆ ಆಗಬೇಕು. ನೀವು ಬಿಸ್ನೆಸ್ ಮಾಡಿದ್ರು ಕೂಡ ಇವಾಗ ನೀವು ಖಾಲಿ ಪರ್ಸ್ ಹಿಡ್ಕೊಂಡು ಹೋದರೂ ಕೂಡ ನಿಮಗೆ ಬ ಮನೆಗೆ ಬರುವಾಗ ಅದು ಪರ್ಸ್ ತುಂಬ ಹಣ ಇರಬೇಕು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ನಿಮ್ಮ ಹತ್ರ ಯಾವತ್ತೂ ಹಣ ಉಳಿಬೇಕು, ಹಣ ಖರ್ಚಾಗಿ ಹೋಗಬಾರ್ದು, ನಿಮ್ಮ ಪರ್ಸಲ್ಲಿ ಯಾವತ್ತೂ ಹಣ ಇರಬೇಕಾದ್ರೆ ಎಂತ ಮಾಡಿ ಅಂತ ಹೇಳಿದ್ರೆ ನೋಡಿ, ಈ ಥರದ್ದು ಹರಿದಿದ್ದೆಲ್ಲ ನೋಟ್ ತೊಗೊಳ್ಬೇಡಿ ಆಯ್ತಂದರೆ ಈ ಜಾಗದಲ್ಲೆಲ್ಲ ಹರಿದಿರ್ತದೆ ನೋಡಿ, ಇಲ್ಲಿ ಹರಿದು ನೋಡಿ ತುದಿಯಲ್ಲಿ ಇಲ್ಲಿ ಆ ಥರದ್ದೆಲ್ಲ ನೋಟು ತೊಗೊಳ್ಳಿಕ್ಕೆ ಹೋಗಬೇಡಿ. ನೀವು ಈ ಕೆಲಸ ಮಾಡಲಿಕ್ಕೆ ಒಳ್ಳೆಯ ನೋಟಾಗಬೇಕು. ಯಾವ ಥರ ಅಂತ ಹೇಳಿದರೆ ಒಂದು ಚೂರು ಕೂಡ ಹರಿದಿರಬಾರ್ದು ನೋಡಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹರಿದಿದೆ ನೋಡಿ, ಆ ಥರ ಹರಿದಿರಬಾರ್ದು. ಹರಿದಿರುವ ನೋಟಾದರೆ ಆಗೋದಿಲ್ಲ. ನೀವು ಹಳೆ ನೋಟಾದರೂ ಕೂಡ ಪರವಾಗಿಲ್ಲ, ಹತ್ತು ರೂಪಾಯಿದು ನೋಡಿ, ಈ ಥರದ್ದು ಎಲ್ಲೂ ಕೂಡ ಹರಿದಿರಬಾರ್ದು ನೋಡಿ, ಆ ಥರದ ನೋಟು ತಗೊಳ್ಳಿ. ನೋಟು ತಗೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ, ಇದು ನಾನು ಒಂದೇ ದೇವರ ಮುಂದೆ ಮಾಡಿ ತೋರಿಸ್ತಾ ಇಲ್ಲ, ನಾನು ಹೀಗೆ ಮಾಡಿ ಮಾಡಿದ್ದೇನೆ. ನೀವು ದೇವರ ಮುಂದೆ ಬೇಕಾದರೆ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಟಿಪಾಯಿ ಎದುರುಗಡೆ ಹೀಗೆ ಟಿಪಾಯಿಯಲ್ಲಿ ಯಾವುದ್ರಲ್ಲಾದರೂ ಇಟ್ಟು ಕೂಡ ಮಾಡ್ಬೋದು. ಇದನ್ನು ಹೆಣ್ಣು ಮಕ್ಕಳೇ ಮಾಡಬೇಕಂತ ಇಲ್ಲ, ಗಂಡು ಮಕ್ಕಳು ಮಾಡ್ಬೋದು. ಗಂಡು ಮಕ್ಕಳಿಗೆ ಆಗೋದಿಲ್ಲ ಅಂತ ಹೇಳಿದರೆ ಹೆಣ್ಣು ಮಕ್ಕಳು ಕೂಡ ಮಾಡ್ಬೋದು. ಇದನ್ನು ನೀವು ಶುಕ್ರವಾರ ದಿವಸ ಮಾಡಿ ಆಯಿತಾ. ಶುಕ್ರವಾರದ ದಿವಸ ನೀವು ಲಕ್ಷ್ಮೀ ಪೂಜೆ ಮಾಡ್ತೀರ ನೋಡಿ, ಆ ಟೈಮಲ್ಲಿ ಈ ಕೆಲಸ ಮಾಡಿ. ಈ ಥರ ಹತ್ತು ರೂಪಾಯಿಯನ್ನು ಹೀಗೆ ಇಟ್ಟು ನೀವು, ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಏನಂತ ಹೇಳಿದರೆ ಹಣದ ವಶೀಕರಣ ಮಾಡೋದು ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಹಣ ವಶೀಕರಣ ಮಾಡಿ ಇಟ್ಟಿದ್ದೀರಲ್ಲ, ಅದರಲ್ಲಿ ಒಂದು ರೂಪಾಯಿ ಮಾ ತೆಗೀರಿ ಆಯಿತಾ. ಇದು ಹೇಗೆ ಇದು ಗೊತ್ತಿಲ್ಲ ಅಂತ ಹೇಳಿದರೆ ಪುನಃ ವಿಡಿಯೋ ನೋಡಿ. ನಾನು ಅಂದರೆ ಹಣ ವಶೀಕರಣ ಮಾಡೋದು ಹೇಗೆ, ಒಡವೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದ್ದೇನೆ. ಅಂದರೆ ನಿಮ್ಮ ಮನೆಯಲ್ಲಿ ಕಷ್ಟ ಇದ್ದರೆ ಕಷ್ಟ ಪರಿಹಾರ ಆಗಲಿಕ್ಕೆ, ಮತ್ತು ತುಂಬ ಒಡವೆ ಮಾಡಿಸ್ಬೇಕಾದ್ರೆ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಅದರದ್ದು ಒಂದು ವಿಡಿಯೋ ಮಾಡಿದೆ ನೋಡಿ. ಅದರಲ್ಲಿ ಇದರಲ್ಲಿ ಹಣ ವಶೀಕರಣ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ತೋರಿಸಿದ್ದೇನೆ, ಆ ವಿಡಿಯೋ ನೋಡಿ. ಅದರಿಂದ ಒಂದು ರೂಪಾಯಿ ಕಾಯಿನ್ ತೊಗೊಂಡಿದ್ದೇನೆ ನೋಡಿ. ಅಕಸ್ಮಾತ್ ನಿಮ್ಮ ಹತ್ರ ಹತ್ತು ರೂಪಾಯಿದು ನೋಟೇ ಇಲ್ಲ ಅಂತ ಹೇಳಿದರೆ ಇಪ್ಪತ್ತು ರೂಪಾಯಿದು ಬೇಕಾದರೆ ತೊಗೊಳ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ಎಲ್ಲೂ ಕೂಡ ಹರಿದಿರಬಾರ್ದು ಆಯಿತಾ, ಎಲ್ಲಿ ಕೂಡ ಹರಿದಿರಬಾರ್ದು. ನಾನು ಹತ್ತು ರೂಪಾಯಿಗೆ ನೋಟ್ ತೊಗೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ನಾನು ಇಲ್ಲಿ ವಶೀಕರಣ ಮಾಡಿದ್ದು ಕಾಯಿನ್ ಉಂಟಲ್ಲ, ಅಂದರೆ ಒಂದು ರೂಪಾಯಿದು ನಾ ಇದು ನಾಣ್ಯ ಹಿಡ್ಕೊಂಡು ನಾನು ಹಣ ವಶೀಕರಣ ಮಂತ್ರ ಹೇಳಿ ವಶೀಕರಣ ಮಾಡಿದ ಕಾಯಿನನ್ನು ಕೂಡ ಇದರ ಜೊತೆಗೆ ಇಲ್ಲಿ ಇಡ್ತಿದ್ದೇನೆ ನೋಡಿ. ಒಂದು ರೂಪಾಯಿ ಜೊತೆಗೆ ಆ ಹತ್ತು ರೂಪಾಯಿ ಜೊತೆಗೆ ಒಂದು ರೂಪಾಯಿ ಕಾಯಿನ್ ಕೂಡ ಇಟ್ಟಿದ್ದೇನೆ. ಈ ನೋಡಿ, ನಿಮ್ಮ ಮನೆಯಲ್ಲಿ ಅಕ್ಷತೆ ಅಕ್ಷತೆ ಇದ್ದರೆ ಉಂಟಲ್ಲ, ಅಂದರೆ ನೀವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗುವರಾಗಲಿ, ಇಲ್ಲದಿದ್ದರೆ ಮೊನ್ನೆ ರಾಮಂದು ಸಿಕ್ಕಿತ್ತು ಆ ಥರದ್ದು ಮಂತ್ರಾಕ್ಷತೆ ಆದರೂ ಕೂಡ ಪರವಾಗಿಲ್ಲ, ರಾಘವೇಂದ್ರ ಸ್ವಾಮಿದು ಮಂತ್ರಾಕ್ಷತೆ ಆದರೂ ಕೂಡ ಪರವಾಗಿಲ್ಲ. ಇಲ್ಲ ಅಂತ ಹೇಳಿದರೆ ನೀವೇ ಮನೆಯಲ್ಲಿ ಮಾಡಿ. ಸ್ವಲ್ಪ ಅಕ್ಕಿ ಉಂಟಲ್ಲ, ಅಕ್ಕಿಗೆ ಅರಶಿನ ಕುಂಕುಮ ಹಚ್ಚಿ ಅಕ್ಷತೆ ಮಾಡೋದು. ಈ ಅಕ್ಷತೆಯನ್ನು ಎಂತ ಮಾಡ್ತೇನೆ ಅಂತ ಹೇಳಿದರೆ ಒಂದು ಚಿಟಕಿ ಆಯಿತಾ, ಇಷ್ಟು ನೋಡಿ, ಒಂದು ಚಿಟಕಿ ಈ ಅಕ್ಷತೆಯನ್ನು ಇದರ ಮೇಲೆ ಹಾಕ್ತಾ ಇದ್ದೇನೆ ನೋಡಿ, ಇದರ ಮೇಲೆ ಹಾಕ್ತಾ ಇದ್ದೇನೆ.
ದೊಡ್ಡ ಸೈಜಿದಾದರೂ ಪರವಾಗಿಲ್ಲ ಆಯಿತಾ. ನಿಮ್ಮ ಹತ್ರ ದೊಡ್ಡ ಸೈಜ್ ಇಲ್ಲ ಅಂತ ಹೇಳಿದರೆ ಚಿಕ್ಕ ಸೈಜಿದ್ದು ಕೂಡ ತೊಗೋಬೋದು. ಆದರೆ ನೆನ್ಪಿಟ್ಕೊಳ್ಳಿ, ಫುಲ್ ಕ್ಲೋಸ್ ಆಗಿರಬೇಕು. ನಿಮಗೆ ಹಣ ಉಂಟಲ್ಲ, ನಿಮ್ಮ ಹತ್ರನೇ ಉಳಿಬೇಕಲ್ಲ, ಆದ ಕಾರಣಕ್ಕೆ ಇದು ಮಹಾಲಕ್ಷ್ಮಿಗೆ ತುಂಬ ಇಷ್ಟ, ಏಲಕ್ಕಿ ತುಂಬ ಇಷ್ಟ. ವಶೀಕರಣ ಮಾಡಲಿಕ್ಕೆ ಕೂಡ, ಹಣದ ವಶೀಕರಣ ಮಾಡಲಿಕ್ಕೆ ಕೂಡ ಇದು ಹೆಲ್ಪ್ ಮಾಡ್ತದೆ ಆಯಿತಾ. ಮಹಾಲಕ್ಷ್ಮಿ ಏಲಕ್ಕಿಯ ಘಮ ಎಲ್ಲಿರ್ತದೆ ನೋಡಿ, ಆ ಜಾಗದಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಶಾಶ್ವತ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ಏಲಕ್ಕಿ ನೆನ್ಪಿಟ್ಕೊಳ್ಳಿ, ಓಪನ್ ಆಗಿರಬಾರ್ದು. ಆ ಥರದ ಎರಡು ಏಲಕ್ಕಿ ತಗೊಂಡು ಇದರ ಜೊತೆಗೆ ಹೀಗೆ ಇಡಿ ನೋಡಿ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಇದನ್ನು ಎಲ್ಲ ಒಂದು ಮಧ್ಯಕ್ಕೆ ತಗೊಬರ್ತೇನೆ ನಾನು. ಮಧ್ಯಕ್ಕೆ ತಗೊಬಂದು ಈ ಜಾಗದಿಂದ ನೋಡಿ, ಈ ಜಾಗದಿಂದ ಈ ನೋಟನ್ನು, ಅಂದರೆ ಹತ್ತು ರೂಪಾಯಿ ನೋಟನ್ನು ಹೀಗೆ ಫೋಲ್ಡ್ ಮಾಡ್ತಾ ಇದ್ದೇನೆ ನೋಡಿ, ಹೀಗೆ ಫೋಲ್ಡ್ ಮಾಡ್ತಾ ಇದ್ದೇನೆ. ಆಮೇಲೆ ಈ ಕಡೆಯಿಂದ ಕೂಡ ನೋಡಿ, ಈ ಕಡೆಯಿಂದ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೇನೆ ನೋಡಿ, ಹೀಗೆ ಫೋಲ್ಡ್ ಮಾಡಿ ಆಮೇಲೆ ಇದನ್ನು ನೋಡಿ ಈ ಥರ ನೋಡಿ, ಇದನ್ನು ಹೀಗೆ ನೋಡಿ ಈ ಥರ ಮಾಡಿ ಇದ್ರದ್ದು ನೋಡಿ ಹೀಗೆ ಆಯಿತಾ.
ಯುದ್ಧಕ್ಕಾಗಿ ಅಪಾಯ.
ಇದಾದ ನಂತರ ಇದ್ರ ಒಳಗಡೆ ಈ ಇದನ್ನೇ ಹೀಗೆ ಮಡಚಿ ಹೀಗೆ ಹಾಕೋದು. ಆವಾಗ ಇದು ಈ ಥರ ಆಗ್ತದೆ ನೋಡಿ, ಹೀಗೆ ಆಗ್ತದೆ ನೋಡಿ. ಈ ಥರ ಫೋಲ್ಡ್ ಆಯ್ತಲ್ಲ, ಅಂದರೆ ಇದು ಏಲಕ್ಕಿ ದೊಡ್ಡದಿರೋದ್ರಿಂದ ಸ್ವಲ್ಪ ಹೀಗೆ ಆಗ್ತದೆ. ಇಲ್ಲಿದ್ರು ಬೇಕಾದರೆ ಏಲಕ್ಕಿ ಚಿಕ್ಕದಿದ್ರೆ ಸ್ವಲ್ಪ ಚಿಕ್ಕದು ಕೂಡ ಮಾಡ್ಬೋದು ಆಯಿತಾ, ಹೀಗೆ ಚಿಕ್ಕದು ಕೂಡ ಮಾಡ್ಬೋದು. ಇದನ್ನ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಇದನ್ನು ಶುಕ್ರವಾರ ದಿವಸ ಮಾಡಿ ಆಯಿತಾ. ಮಹಾಲಕ್ಷ್ಮಿ ಪೂಜೆ ಮಾಡ್ತಿರಲ್ಲ ನೀವು, ಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಇದನ್ನು ಮಾಡಿ ಮಾಡಿ ಆದ ನಂತರ ನೀವೆಂತ ಮಾಡಿ ಅಂತ ಹೇಳಿದರೆ, ಗಂಡ ಮನೆಗೆ ಬರ್ತಾರಲ್ವಾ, ಅಂದರೆ ಜಾಸ್ತಿ ಜನ ಗಂಡಸರು ಪೂಜೆ ಸಮಯದಲ್ಲಿ ಮನೆಗೆ ಬರಲಿಕ್ಕೆ ಆಗೋದಿಲ್ಲ. ಪೂಜೆ ಸಮಯದಲ್ಲಿ ಇದ್ದರೆ ಒಳ್ಳೆಯದು, ಬರಲಿಕ್ಕೆ ಆಗೋದಿಲ್ಲ, ಕೆಲಸ ಎಲ್ಲ ಬಿಟ್ಕೊಂಡು ಪೂಜೆ ಉಂಟು ಅಂತ ಹೇಳ್ಕೊಂಡು ಬರಲಿಕ್ಕೆ ಆಗೋದಿಲ್ಲಲ್ಲ. ಆದ ಕಾರಣಕ್ಕೆ ಅವರು ಎಷ್ಟೇ ಹೊತ್ತಿಗೆ ಬೇಕಾದರೆ ಬರಲಿ. ಆಮೇಲೆ ಅವರು ಬಂದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಅವರ ಪರ್ಸಲ್ಲಿ ಉಂಟಲ್ಲ ಇದನ್ನು ಇಡಿ, ಅವರ ಹತ್ರ ಹೇಳಿಯೇ ಇಡಿ. ಯಾಕಂತ ಹೇಳಿದರೆ ಕೆಲವು ಗಂಡಸರು ಎಂತ ಎಣಿಸ್ಕೊಳ್ತಾರೆ ಅಂತ ಹೇಳಿದರೆ, ನನ್ನ ಹೆಂಡತಿ ಎಂಥದೋ ಮಾಟ ಮಾಡಿದ್ದಾಳೆ, ಮಂತ್ರ ಮಾಡಿದ್ದಾಳೆ ಅಂತ ಹೇಳ್ಕೊಂಡು ತಪ್ಪು ಬರಲಿಕ್ಕೆ ಉಂಟು. ಆದ ಕಾರಣಕ್ಕೆ ಹೇಳುದು, ಇದನ್ನು ಹೇಳಿಯೇ ನೀವು ನಿಮ್ಮ ಗಂಡನ ಹತ್ರ ಹೇಳಬೇಕು ಏನಂತ ಹೇಳಿದರೆ, ನಾನು ಈ ಥರ ಮಾಡಿದ್ದೇನೆ, ಇದರಲ್ಲಿ ಹಣ ವಶೀಕರಣ ಆಗ್ತದೆ, ನಿಮ್ಮದು ಯಾವತ್ತೂ ನಿಮ್ಮ ಕೈಯಲ್ಲಿ ಹಣ ಉಳಿಯುವುದಿಲ್ಲಲ್ಲ, ನಿಮ್ಮ ಪರ್ಸಲ್ಲಿ ಹಣ ಉಳಿಯುವುದಿಲ್ಲಲ್ಲ, ಇದು ನಾನು ಮಾಡಿದರೆ ಹಣ ಉಳಿತದೆ, ಆದ ಕಾರಣಕ್ಕೆ ನಾನು ಇದನ್ನು ಮಾಡ್ತಿದ್ದೇನೆ ಅಂತ ಹೇಳ್ಕೊಂಡು ಹೇಳಿ. ಮತ್ತು ಹೇಳದೆ ಸುಮ್ಮ ಸುಮ್ಮನೆ ಪರ್ಸಲ್ಲಿ ಇಡಲಿಕ್ಕೆ ಹೋಗಬೇಡಿ. ಇದನ್ನು ಅವರೆಂತ ಮಾಡಬೇಕು ಅಂತ ಅವ್ರ ಹತ್ರ ಹೇಳಬೇಕು, ಇದನ್ನು ಯಾವ ಕಾರಣಕ್ಕೂ ಕೂಡ ನೀವು ಹಣ ಖರ್ಚು ಮಾಡಲಿಕ್ಕಿಲ್ಲ ಅಂತ ಹೇಳ್ಕೊಂಡು ಹೇಳಬೇಕು. ಈ ಹಣನನ್ನು ಯಾವ ಕಾರಣಕ್ಕೂ ಕೂಡ ಅವರು ತೆಗಿಲಿಕ್ಕಿಲ್ಲ. ಇದನ್ನು ಇದು ಒಂದೇ ಸಾಕಾಗ್ತದೆ. ನೀವು ಪ್ರತಿ ಶುಕ್ರವಾರ ಶುಕ್ರವಾರ ಮಾಡಬೇಕಂತಿಲ್ಲ, ಒಂದೇ ಸಲ ಮಾಡಿದರೆ ಸಾಕಾಗ್ತದೆ. ಇದನ್ನು ಯಾವ ಥರ ಮಾಡಿ ಅಂತ ಹೇಳಿದರೆ, ಗಂಡಸರ ಪರ್ಸ್ನಲ್ಲಿ ಒಳಗಡೆ ಎಲ್ಲಾದರೂ ಇಡಲಿಕ್ಕೆ ಜಾಗ ಉಂಟ ನೋಡಿ, ಅಂದರೆ ಈ ಜಾಗದಲ್ಲೆಲ್ಲ ಇಟ್ಟರೆ ಎಂತ ಮಾಡ್ತೆ ಎಂತ ಆಗ್ತದೆ ಅಂತ ಹೇಳಿದರೆ, ಗಂಡಸರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಹಣ ಅವ್ರ ಹತ್ರ ಎಲ್ಲಾದರೂ ಸಿಗಲಿಲ್ಲ ಅಂತ ಹೇಳಿದರೆ ಅದನ್ನು ಕೂಡ ತೆಗೆದು ಖಾಲಿ ಮಾಡ್ತಾರೆ. ಆದ ಕಾರಣಕ್ಕೆ ಈ ಜಾಗದಲ್ಲೆಲ್ಲ ಇಡಲಿಕ್ಕೆ ಹೋಗಬೇಡಿ. ಎಲ್ಲಾದರೂ ಒಳಗಡೆ ನೋಡಿ, ಇಲ್ಲಿ ನೋಡಿ, ಈ ಜಾಗದಲ್ಲಿ ನೋಡಿ, ಇದು ಒಳಗಡೆ ಇದರೊಳಗೆ ಹಾಕಿ ಆಯಿತು ನೋಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಇದು ಕಾಣಿಸಲಿಲ್ಲ ನೋಡಿ, ಹೊರಗಡೆ ಕಾಣಿಸಲಿಲ್ಲ, ಈ ಜಾಗದಲ್ಲಿ ಇದ್ದರೆ ಕಾಣಿಸ್ತದೆ ಆಯಿತಾ. ಈ ಥರದಲ್ಲಿ ಇದ್ದರೆ ಕಾಣಿಸಲಿಲ್ಲ. ಇದನ್ನು ಮಾಡಿ ಉಂಟಲ್ಲ ನಿಮಗೆ ಒಂದು ಎರಡು ವಾರದ ನಂತರ ನಿಮಗೆ ಇದ್ರದ್ದು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಎರಡು ವಾರದ ನಂತರ, ಎರಡು ವಾರಕ್ಕಿಂತ ಮುಂಚೆ ನಿಮಗೆ ಗೊತ್ತಾಗೋದಿಲ್ಲ, ಎರಡು ವಾರ ಆದ ನಂತರ ಉಂಟಲ್ಲ ನಿಮ್ಮ ಕೈಯಲ್ಲಿ ನಿಮ್ಮ ಪರ್ಸಲ್ಲಿ ಹಣ ಉಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಹೆಣ್ಣು ಮಕ್ಕಳ ಪರ್ಸ್ ಆದರೆ ನಾನು ಹೇಳಿದೆ ಅಲ್ಲ, ಸೇವಿಂಗ್ ಮಾಡ್ತಾ ಇದ್ದರೆ ಅಥವಾ ನೀವು ಕೆಲಸಕ್ಕೆ ಹೋಗೋದಾದರೆ ಉಂಟಲ್ಲ ಫೋಲ್ಡ್ ಮಾಡಿ ಇಡಿ. ಕೆಲಸಕ್ಕೆ ಹೋಗುವವರಾದರೆ ಪರ್ಸ್ ಇಟ್ಕೊಂಡು ಹೋಗಬೇಕು ಹೊರಗಡೆ ಅಂದರೆ ಹಣ ಫೋಲ್ಡ್ ಮಾಡಿ ಇಡಿ. ನೀವು ಮನೆಯಲ್ಲಿ ಹಣ ಸೇವಿಂಗ್ ಮಾಡ್ತೀರ ಅಂತ ಹೇಳಿದರೆ ಹೀಗೆ ಸ್ಟ್ರೈಟ್ ಇಡಿ. ಇದರಲ್ಲಿ ಕೂಡ ಹಾಗೆ ಈ ಥರ ಒಂದು ನಿಮ್ಗೆ ಎಲ್ಲಾದರೂ ಒಂದು ಒಳಗಡೆ ಇಡಲಿಕ್ಕೆ ಜಾಗ ಇರ್ತದೆ ಆಯಿತಾ. ಈ ಥರ ನೋಡಿ, ಹೀಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಈ ಥರ ಇರ್ತದೆ. ಇದರಲ್ಲಿ ಹಾಕಿದರೆ ಹಣ ಖಾಲಿ ಆಗುವ ಚಾನ್ಸಸ್ ಇರ್ತದೆ. ಅಂದರೆ ನಿಮಗೆ ಎಲ್ಲಾದರೂ ಗೊತ್ತಿಲ್ಲದೆ ತೆಗಿಬೋದು, ಮಕ್ಕಳು ತೆಗಿಬೋದು, ಆ ಥರ ಎಲ್ಲ ಆಗ್ಬೋದು. ಆದ ಕಾರಣಕ್ಕೆ ಈ ಥರ ಮಕ್ಕಳಿಗೂ ಕೂಡ ಕಾಣಿಸಲ್ಲ ನೋಡಿ. ಇದ್ರ ಒಳಗಡೆ ಹೀಗೆ ನೋಡಿ, ಇದ್ರ ಒಳಗಡೆ ಈ ಥರ ಒಳಗೆ ಇಟ್ಟು ಬಿಟ್ಟರೆ ಆಯಿತು ನೋಡಿ. ಇವಾಗ ನಿಮಗೆ ಇದರಲ್ಲಿ ಪರ್ಸ್ ಒಳಗೆ ಎಂತ ಉಂಟು ಅಂತ ಅದು ಇಟ್ಟಿದ್ದೀರ ಅಂತ ಹೇಳ್ಕೊಂಡೇ ಗೊತ್ತಾಗೋದಿಲ್ಲ ನೋಡಿ. ದೇವರದ್ದು ಕುಂಕುಮ ಸ್ವಲ್ಪ ತೆಗೆದು ಹಣೆಗೆ ಇಟ್ಕೊಳ್ಳಿ. ಆಮೇಲೆ ನೀವು ಹೆಂಡತಿ ಗಂಡನ ಹತ್ರ ಎಂತ ಹೇಳಬೇಕು ಅಂತ ಹೇಳಿದ್ರೆ ಶುಭವಾಗಿ ಹೋಗಿ ಲಾಭವಾಗಿ ಬನ್ನಿ ಅಂತ ಹೇಳ್ಕೊಂಡು ಹೇಳಬೇಕು ಆಯಿತಾ. ಬಿಸ್ನೆಸ್ಗೆ ಹೋಗುವವರು ಅದೇ ತಿಂಗಳ ಸಂಬಳ ಮಾಡುವವರಿಗೆ ಕುಂಕುಮ ಇಟ್ಕೊಂಡು ಹೋದರೆ ಸಾಕಾಗ್ತದೆ. ಶುಭವಾಗಿ ಹೋಗಿ ಲಾಭವಾಗಿ ಬನ್ನಿ ಅಂತ ಹೇಳ್ಕೊಂಡು ಹೇಳಬೇಕಂತಿಲ್ಲ. ಯಾಕಂತ ಹೇಳಿದ್ರೆ ಅವರು ಹೇಗೆ ಹೋದರೂ ಕೂಡ ಅವರಿಗೆ ತಿಂಗಳಿಗೆ ಅಷ್ಟೇ ಸಂಬಳ ಬರೋದಲ್ಲ. ಬಿಸ್ನೆಸ್ಗೆ ಹೋಗುವವರಿಗೆ ನಾನು ಹೇಳೋದು, ಹೋಗುವಾಗ ಹೆಂಡತಿ ಉಂಟಲ್ಲ ಹಾಗೆ ಹೇಳಿ, ಶುಭವಾಗಿ ಹೋಗಿ ಲಾಭವಾಗಿ ಅಂತ ಬನ್ನಿ ಅಂತ ಹೇಳ್ಕೊಂಡು ಹೆಂಡತಿ ಹೇಳಿದರೆ ಗಂಡನ ಹತ್ರ ಕುಂಕುಮ ಇಡುತ್ತಾ ಅವರಿಗೆ ಉಂಟಾಗ್ತದೆ ಅಂತ ಹೇಳಿದರೆ ವ್ಯಾಪಾರ, ಆ ದಿವಸದ ವ್ಯಾಪಾರ ಒಳ್ಳೆಯದಾಗ್ತದೆ. ಆ ದಿವಸದ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಬೇಕು. ಯಾವತ್ತು ನೋಡಿದ್ರು ಪರ್ಸ್ ಖಾಲಿಯಾಗಿದೆ ಖಾಲಿಯಾಗಿದೆ ಅಂತ ಕೊರಗುವಕ್ಕಿಂತ ಇದನ್ನು ಒಂದು ಸಲ ಮಾಡಿದರೆ ಸಾಕು. ಪ್ರತಿ ಸಲ ಮಾಡಬೇಕು ಅಂತ ಇಲ್ಲ, ಒಂದೇ ಸಲ ಮಾಡಿ ನೀವು ಪರ್ಸಲ್ಲಿ ಇಟ್ಕೊಳ್ಳಿ. ಆಮೇಲೆ ನೋಡಿ ನಿಮ್ಮದು ಪರ್ಸಲ್ಲಿ ಯಾವತ್ತೂ ಹಣ ಇರ್ತದೆ, ಖಾಲಿ ಆಗುವುದಿಲ್ಲ ಪರ್ಸ್ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಇದೆ ನೋಡಿ, ಪ್ಲೀಸ್ ಅವರೆಲ್ಲ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಬ್ಯೂಟಿ ಟಿಪ್ಸ್ ಕೂಡ ಮಾಡ್ತೇನೆ. ಮತ್ತು ಈ ಥರದ್ದು ಹಣದ ಸೇವಿಂಗ್ ಬಗ್ಗೆ, ಹೆಣ್ಣು ಮಕ್ಕಳಿಗೆ ಹಣದ ಸೇವಿಂಗ್ ಬಗ್ಗೆ ಕೂಡ ವಿಡಿಯೋ ಮಾಡ್ತೇನೆ. ಜೊತೆಗೆ ನನಗೆ ಕೆಲವೊಂದು ಪೂಜೆ ಬಗ್ಗೆ ಎಲ್ಲ ಗೊತ್ತಿರ್ತದಲ್ಲ, ಪೂಜೆ ಬಗ್ಗೆ ಯಾವ ಪೂಜೆ ಮಾಡಿದರೆ ಒಳ್ಳೇದು ಅಂತ ಹೇಳ್ಕೊಂಡು ಗೊತ್ತಿರ್ತದೆ ನೋಡಿ, ಆ ಪೂಜೆ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೇನೆ. ಮತ್ತು ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ ಕೂಡ ವಿಡಿಯೋ ಮಾಡ್ತೇನೆ. ನನಗೆ ಯಾವುದೆಲ್ಲ ಗೊತ್ತುಂಟು ನೋಡಿ ಆ ವಿಷಯ, ಆ ವಿಷಯದ ಬಗ್ಗೆ ಎಲ್ಲ ನಾನು ವಿಡಿಯೋ ಮಾಡ್ತಾ ಮಾಡ್ತೇನೆ ನಿಮಗೆ. ಇದರಿಂದ ನಿಮಗೆ ಕೂಡ ಹೆಲ್ಪ್ ಆಗ್ತದೆ, ನಮಗೆ ಒಳ್ಳೇದಾಗಿದೆ ಅಂತ ಹೇಳುವಾಗ ನಿಮಗೆ ಕೂಡ ಒಳ್ಳೇದಾಗ್ತಲ್ಲ, ಆದ ಕಾರಣಕ್ಕೆ ಹೇಳೋದು. ಇದನ್ನು ಮಾಡಿ ನೋಡಿ, ಆಮೇಲೆ ನೋಡಿ ನಿಮ್ಮ ಜೀವನ ಚೇಂಜ್ ಆಗ್ತದೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.